ಮುಖ್ಯಮಂತ್ರಿಗಳು ಭೇಟಿ ಆಯ್ತು, ಯಾವುದು KMF ಉತ್ಪನ್ನದ ವಿಚಾರ,
KMF ಇವತ್ತು ಫಸ್ಟು ಒಂದು ಟೀಸರ್ ಒಂದು ಲಾಂಚ್ ಮಾಡಿದ್ರು. ಹಂಗೆ ಆ ಬಫಲೋ ಮಿಲ್ಕ್ದು
ಎರಡು ಸ್ವೀಟ್.
and sweet,
ಹೊಸ ಉತ್ಪನ್ನದ ಅದು ಏನಾದರೂ?
ಯಾ, ನ್ಯೂ ಹೊಸ ಸ್ಪೆಷಲ್ ಏನಂತ ನೀವು ತಿಂದ್ಮೇಲೆ ಗೊತ್ತಾಗುತ್ತೆ.
ಓಕೆ, ಏನು ಸ್ಪೆಷಲ್ ಏನಾದ್ರು?
ಬಟ್ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಟೇಸ್ಟ್ ನೋಡಿದೆ ನಾನು, ಟೇಸ್ಟ್ ಕ್ವೈಟ್ ಗುಡ್. ಆಮೇಲೆ ಫಸ್ಟ್ ಟೀಸರ್, ಯಾಕಂದರೆ ಫಸ್ಟ್ ಅಪ್ಪಾಜಿ ಅವರು ರಾಯಭಾರಿ ಆಗಿದ್ದರು, ಆಮೇಲೆ ಪುನೀತ್ Appu, ಅದಾದಮೇಲೆ ನಾನು ಮಾಡಿದ್ದಾರೆ. ಸೊ ಫ್ಯಾಮಿಲಿ ಟ್ರೆಡಿಷನ್ ಫಾಲೋ ಆಗಲಿ ಅಂತ ಅವರೊಂದು ಪ್ರೀತಿ ವಿಶ್ವಾಸ. ಸೊ ನಂದಿನಿ ನಮ್ಮ ಮೇಲೆ ಇಟ್ಟರೆ ಒಂದು ಪ್ರೀತಿ ವಿಶ್ವಾಸನ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಅಂತ ಅನಿಸುತ್ತೆ. ನೀವು ಆ ಟೀಸರ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿದೆ, ಒಂದು ವಂಡರ್ಫುಲ್. ನಂಗೆ ತುಂಬ ಇಷ್ಟವಾದ ಟೀಸರ್. ಶರತ್ ಅಂತ ಅವರು ಡೈರೆಕ್ಟ್ ಮಾಡಿದ್ದಾರೆ, ಅವರ ಆ್ಯಡ್ ಮೇಕರ್ಸ್ ಅವರು ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಇದೊಂಥರ ಹೊಸ್ತರದೊಂದು ಏನು ಬಯಸ್ದೇ ಮಾಡೋದೊಂದು ಪ್ರೀತಿಯಿಂದ ಮಾಡೋದು, ಅದು ರೈತರಿಗೋಸ್ಕರ ಮಾಡೋದು, ಅದಕ್ಕೆ ಭಾಳ ಖುಷಿ ಕೊಡುತ್ತೆ ನನಗೆ. ತುಂಬ ಚೆನ್ನಾಗಿದೆ ಅಷ್ಟೇ ಮಾತಾಡ್ಬಿಟ್ಟು. ಆಮೇಲೆ ನಮ್ಮದು KCCದು ಒಂದು ಇನ್ವೈಟ್ ಮಾಡಿ ಅವ್ರನ್ನ ಬಂದಿದ್ವಿ. ಸೊ ಅವರು ಕ್ರಿಸ್ಮಸ್ ದಿವಸ ಈವ್ನಿಂಗ್ ಸಾಯಂಕಾಲ ಫಂಕ್ಷನ್ ಬರ್ತಾರೆ.
ಹೇಗಿದೆ ಸರ್ ಪ್ರಾಕ್ಟೀಸು?
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಸರ್, ಇನ್ನೊಂದು ವಿಷ್ಣು ಸ್ಮಾರಕದ್ದು ಬೇಡಿಕೆ ಜಾಸ್ತಿ ಬರ್ತಾ ಇದೆ, ತಾವೇನಾದರೂ ಮನವಿ ಮಾಡೋದು?
ಅದು I think family ಅವರು ಮೇಲೆ, ಅವ್ರ ಫ್ಯಾಮಿಲಿ ಏನು ಡಿಸೈಡ್ ಮಾಡ್ತಾರೆ ಅದನ್ನು ಅದ್ರ ಮೇಲೆ ಇದಾಗುತ್ತೆ ಹೊರತು ನಾವು ಏನು. ಬಟ್ ಅಫ್ಕೋರ್ಸ್ ವಿಷ್ಣು ಸರ್ ಮೇಲೆ ಯಾರಿಗೂ ಅಭಿಮಾನ ಇಲ್ಲ, ಪ್ರೀತಿ ಇಲ್ಲ, 100% ಪ್ರೀತಿ. ಪ್ರೀತಿ ಅನ್ನೋದು ಬೇರೆ ಬೇರೆ, ಅದು ಒಂದು ಆ ಸ್ಥಾನ ಒಂದು ಜಾಗದಿಂದ ಇದಾಗೋದಲ್ಲ, ಅದು ಹೃದಯದಿಂದ ಆ ಭಾವನೆನ ಹೃದಯದಲ್ಲಿ ತುಂಬ್ಕೊಂಡು ಅವ್ರು ಫೀಲ್ ಮಾಡೋದಿದೆಯಲ್ಲ, ಆ ಭಾವನೆ ದೊಡ್ಡದು ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟು ಇನ್ನು ಅವ್ರ ಫ್ಯಾಮಿಲಿ ಅವ್ರು ಏನು ಡಿಸೈಡ್ ಮಾಡ್ತಾರೆ, ಭಾರತೀಯಮ್ಮ ಇದ್ದಾರೆ, ಅದಕ್ಕಿಂತ ಬೇಕಾ ಅವರು, ಅವ್ರ ಮನೆಯವ್ರು ಇದ್ದಾರೆ, ಅವ್ರ ಅಳಿಯಂದ್ರಿದ್ದಾರೆ, ಅವ್ರ ಹೆಣ್ಮಕ್ಳಿಬ್ರಿದ್ದಾರೆ. ಸೊ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅವರೆಲ್ಲ ಸೇರಿ ಏನು ಡಿಸೈಡ್ ಮಾಡ್ತಾರೆ.
ಸರ್ ಅವ್ರ ಅಭಿಮಾನಿಗಳು ಹೇಳ್ತಿರೋದು ಸರ್.
ಅಲ್ಲಲ್ಲ, ನಾನು ಹೇಳ್ತಿರೋದು ಅವ್ರ ಫ್ಯಾಮಿಲಿ ಇದ್ದಾರೆ, ಅದಕ್ಕೊಂದು ಗೌರವ ಕೊಡ್ಬೇಕು ನಾವು. ಅದಾದ್ಮೇಲೆ ನೆಕ್ಸ್ಟ್ ಅಭಿಮಾನ ಬರೋದು ನೆಕ್ಸ್ಟು. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಫಸ್ಟ್ ಫ್ಯಾಮಿಲಿ ಫಸ್ಟ್ ಬರುತ್ತೆ, ಅದಾದ್ಮೇಲೆ ಅಭಿಮಾನಿಗಳು ಬರುತ್ತೆ. ಸೊ ಅದರಿಂದ ಅವ್ರ ಇದೇ ನಂತರ ಇವಾಗೇನು ಸಪೋರ್ಟ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ. ಯಾಕಂದರೆ ಇದು ಮಾಡಿದ್ರೇ ವಿಷ್ಣು ಸರ್ ಮೇಲೆ ಪ್ರೀತಿ ಅನ್ನೋದಲ್ಲ. ವಿಷ್ಣು ಸರ್ ಮೇಲೆ ಪ್ರೀತಿ ಯಾವತ್ತೂ ಇದೆ ನನಗೆ. ಯಾಕಂದ್ರೆ ಅವ್ರ ನಮ್ಮದು ಒಡನಾಟ ನಾವು ಹೇಳ್ತಾ ಹೋದರೆ ಅದು ಟೈಮೇ ಸಾಕಾಗಲ್ಲ. ಯಾಕಂದ್ರೆ ನಾನು ಚಿಕ್ಕವನ ಆ್ಯಕ್ಟ್ ಮಾಡೋಕ್ಕೂ ಮುಂಚೆಯಿಂದ ನಾನು 76ರಿಂದ ಅವ್ರ ಕೈ ಹಿಡ್ಕೊಂಡು ಓಡಾಡ್ದವ್ನು ನಾನು. ಸೊ ಅದರಿಂದ ಆ ಪ್ರೀತಿ ನಾವು ಹೆಂಗೆ ಬೇಕಾದ್ರೂ ತೋರಿಸ್ಬೋದು. 100% ಅವ್ರ ಫ್ಯಾಮಿಲಿ ಏನಂತಾರೆ, ಆಮೇಲೆ ಅಭಿಮಾನಿಗಳು ಏನು ಚಿಂತೆ ಮಾಡೋದು ಬೇಡ, ಅದು ಆಗ್ಬೇಕಾದ್ರೆ ಖಂಡಿತ ಹಾಗೇ ಆಗುತ್ತೆ. ಅದೇನು ಅದು ದೊಡ್ಡ ವಿಷಯ ಅಲ್ಲ. 100% ಮಾಡ್ಬೇಕಂದ್ರೆ ಮಾಡೇ ಮಾಡ್ತಾರೆ.
ಸರ್, ಸರ್ಕಾರಗಳಿಗೂ ಕೂಡ ಇವೆಲ್ಲ ದೊಡ್ಡ ವಿಷಯ ಅಲ್ಲ. ಆದ್ರೂ ಯಾಕೆ ಒಬ್ಬ ನಟರದ್ದು ಸ್ಮಾರಕಗಳು ವಿಚಾರಗಳು ಇಷ್ಟೊಂದು ಇಷ್ಟು ಎಳ್ಕೊಂಡು ಹೋಗ್ತಾರೆ
ನಾ ಹೇಳ್ತೀನಿಲ್ಲ, ಇದು ಪದೇ ಪದೇ ಮಾತಾಡ್ತಾ ಹೋದ್ರೆ ಬೇರೆ ಬೇರೆ ಇದಕ್ಕೆ ಹೇಳ್ತಾ ಹೋಗುತ್ತೆ. ನಾ ಅದೇ ಹೇಳ್ತಿಲ್ಲ, ಫ್ಯಾಮಿಲಿ ಕೇಳ್ಬಿಡಿ ನೀವು, ಬೆಟ್ರ್ ಅಲ್ವಾ? ಬೆಟ್ರ್ ಅಲ್ವಾ? ಇಲ್ಲ ಒಂದು ನಿಮಿಷ, ಫ್ಯಾಮಿಲಿ ಕೇಳ್ಬಿಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಅಷ್ಟೇ. ಫ್ಯಾಮಿಲಿ ಕೇಳ್ಬಿಟ್ಟು, ಯಾಕಂದ್ರೆ ಅವ್ರ ಇಷ್ಟ, ಅವ್ರಿದೇನು ಕೇಳ್ಕೋಬೇಕು ಅದನ್ನ, ಆಮೇಲೆ ನಂಬಿಕೆ ಹತ್ರ ಬರಬೇಕು.
Okay
ಸರ್? ಕನ್ನಡ ಚಿತ್ರರಂಗದಲ್ಲಿ ನಾಯಕತ್ವದ ಕೊರತೆ ಅನ್ನೋದಿದೆ. ಯಾಕಂದ್ರೆ ಕೆಲವರೆಲ್ಲರೂ ನೀವು ನಾಯಕತ್ವವನ್ನು ವಹಿಸ್ಕೊಳ್ಬೇಕು, ಆ ರೀತಿ ಬೇಕಾಗಿದೆ ಕನ್ನಡ ಚಿತ್ರರಂಗಕ್ಕೆ.
ಎಲ್ಲರೂ ನಾಯಕರೇನೆ. ಅದು ನಾಯಕರ ನಾವು ಬ್ರ್ಯಾಂಡ್ ಮಾಡ್ತಿದ್ರು ಅಷ್ಟೇ.
ನಮ್ಮ ನಂದಿನಿ.
ಇವಾಗ ಬಂದಿರೋದು ನಮ್ಮ ನಂದಿನಿ, ನಮ್ಮ ಹೆಮ್ಮೆಯ ನಂದಿನಿ. ಓಕೆ, ಇವತ್ತು ಅದು ಸರ್
okay okay,
ಸರ್, ಇನ್ನೊಂದು ಯಲಹಂಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಧ್ಯಯನ ಕೇಂದ್ರಕ್ಕೆ 2 ಎಕರೆ ಲ್ಯಾಂಡ್ ಕೂಡ ಸ್ಯಾಂಕ್ಷನ್ ಆಗಿತ್ತು.
ಹಾಂ
ಅದು ಕೂಡ ಅದಷ್ಟಕ್ಕೆ ಉದ್ಘಾಟನೆಗಷ್ಟೇ ಸೀಮಿತವಾಗಿ ಉಳಿದಿದೆ. ಅದ್ರ ಬಗ್ಗೆ ಏನಾದ್ರು ಗಮನಕ್ಕೆ ಬಂದಿದೆಯಾ ಸರ್ ನಿಮ್ಗೆ?
ಯಾವ್ದು ಏನು ಗೊತ್ತಾಗಲ್ಲ.
ಯಲಹಂಕದ ಹತ್ರ 2 ಎಕರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಧ್ಯಯನ ಕೇಂದ್ರಕ್ಕೆ ಅಂದ್ಬಿಟ್ಟು 2 ಎಕರೆ ಲ್ಯಾಂಡ್ ಇದೆ ಅಲ್ಲಿ 3 ವರ್ಷ 4 ವರ್ಷ.
ಹಾಂ, ನನಗೆ ಗೊತ್ತಿಲ್ಲ, ಅದು ಗೊತ್ತಾದ್ಮೇಲೆ ಮಾತಾಡ್ತೀನಿ, ಪ್ಲೀಸ್, ಪ್ರಾಮಿಸಾಗಿ ಗೊತ್ತಿಲ್ಲ.
ಮಾಹಿತಿ ತಮ್ಮ.
thanks sir. Madhu sir, sir ನಿಮಗೂ ಸರ್.
ಒಂದೊಂದು education, Covid.
Sir, education education.
ನಮ್ಮ.